ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸುಜಾತ. ಸೊ ಇವತ್ತು ನನಗೆ ಎಷ್ಟೋ ಜನ ಹೆಣ್ಮಕ್ಳು ತುಂಬ ಕಷ್ಟಪಟ್ಟು ಮನೇಲಿ ಕೆಲಸ ಮಾಡ್ತಿರ್ತಾರೆ. ಬಟ್ ಅವರಿಗೆ ಈ ಒಂದು ಆಸೆ ಇರುತ್ತೆ, ನಂದು ಅಂತ ಒಂದು ಸ್ವಲ್ಪ ದುಡ್ಡಿರ್ಬೋದು, ನಂದು ಅಂತ ಐದುನೂರು ಸಾವಿರ ಬಂದ್ರೇನೂ ಸಾಕು, ಅದನ್ನು ನಾನು ಗುಬ್ಬಚ್ಚಿ ಥರ ಬಚ್ಚಿಟ್ಟು ನಾನು ಅದನ್ನು ಪ್ರೊಟೆಕ್ಟ್ ಮಾಡಿಕೊಂಡು ಅದರಿಂದ ನಾನು ಇನ್ನೊಂದೇನೋ ಮಾಡ್ಕೋತೀನಿ, ಅದೊಂದು ಅಚೀವ್ಮೆಂಟ್ ಥರ ಅಂತ ಅವ್ರಿಗೊಂದು ಫೀಲ್ ಇರುತ್ತೆ. ಎಷ್ಟೋ ಜನ ಹೌಸ್ ವೈಫ್ಸ್ ಆಗಿರ್ಬೋದು, ಹೋಮ್ ಮೇಕರ್ಸ್ ಆಗಿರ್ಬೋದು, ಅಥವಾ ಕೆಲವು ಜನ ಮನೇಲೇ ಇರ್ತಾರೆ. ಅವರಿಗೆ ಏನು ಮಾಡಬೇಕು, ಯಾವ ಥರ ಇನ್ಕಮ್ ಜನ್ರೇಟ್ ಮಾಡಬೇಕು, ನಾನು ಏನೋ ಒಂದು ಮಾಡಬೇಕು ಅಂತಿರ್ತಾರೆ, ಬಟ್ ಏನು ಮಾಡಬೇಕು ಅಂತ ಗೊತ್ತಿರೋಂಗಿಲ್ಲ. ಸೊ ಆ ಥರ ಇರೋರು, ಫಾರ್ ಎಕ್ಸಾಂಪಲ್ ಅಂದರೆ ನಾನು ಹೇಳ್ತಿರೋದು ಒಬ್ರಿಗೇನೆ, ಇವತ್ತು ಹೇಳ್ತಿರೋದು ಹೌಸ್ ವೈಫ್ ಅವರು ಏನು ಮಾಡ್ಬೋದು ಅಂತಂದರೆ, ನೀವು ಅಕ್ಕಪಕ್ಕ ನಿಮ್ಮ ಅಕ್ಕಪಕ್ಕ ಯಾರಾದರೂ ಕೆಲಸ ಮಾಡ್ತಿರ್ತಾರೆ, ಅಥವಾ ಸ್ಟೂಡೆಂಟ್ಸ್ ಇರ್ತಾರೆ, ಅಥವಾ ಕಾಲೇಜ್ ಹೋಗೋರು ಇರ್ತಾರೆ, ಕೆಲಸ ಮಾಡೋರು ಇರ್ತಾರೆ, ಬೇರೆ ಏನೋ ಒಂದು ಪರಿಸ್ಥಿತಿಯಿಂದ ಅವರು ಒಬ್ಬೊಬ್ಬರು ಊರು ಬಿಟ್ಟು ಬೇರೆ ಊರಿಗೆ ಬಂದು ಸೆಟಲ್ ಆಗಿರ್ತಾರೆ. ಸೊ ಅಂಥವರಿಗೆ ಊಟಕ್ಕೆ ಪ್ರಾಬ್ಲಮ್ ಆಗಿರುತ್ತೆ. ಸೊ ಅವರಿಗೆ ಹೆಲ್ದಿ ಊಟ ಸಿಗ್ತಿರಲ್ಲ, ಅವ್ರು ಹೋಟೆಲ್ಗೆ ಹೋಗಿ ತಿನ್ನಬೇಕು. ಆ ಥರ ಏನಾದರೂ ಇದ್ದರೆ ನೀವು ಹೋಗಿ ಕೆಲವು ಆ ಥರ ಇರೋರನ್ನು ನೀವು ಭೇಟಿಯಾಗಿ, ನಾನು ಈ ಥರ ಬಾಕ್ಸ್ ಕೊಡ್ತೀನಿ, ನಾನು ಈ ಥರ ಟಿಫಿನ್ ಮಾಡ್ತೀನಿ, ದಿನ ಮಧ್ಯಾಹ್ನ ನೈಟ್ ಈ ಥರ ಟಿಫಿನ್ ಮಾಡಿ ಬಾಕ್ಸ್ ಲಂಚ್ ಬಾಕ್ಸ್ ಕಳಿಸ್ತೀನಿ ನಿಮಗೆ ಅಂತಂದು ಹೇಳಿ. ಸೊ ನೀವು ಆ ಥರ ಫುಡ್ಡನ್ನು ಅಂದರೆ ನೀವು ಮಾಡೋ ಅಡುಗೆನಲ್ಲಿನೇ ಒಂದು ಸ್ವಲ್ಪ ಹೆಚ್ಚು ಹಾಕಿ ಮಾಡಿ ಅವ್ರಿಗೆ ಒಂದು ಟಿಫಿನ್ ಬಾಕ್ಸ್ ಥರ ಕೊಡ್ಬೋದು, ಅದಕ್ಕೆ ಒಂದಿಷ್ಟು ಚಾರ್ಜ್ ಮಾಡ್ಬೋದು. ಮಾಡಿ ಅಟ್ಲೀಸ್ಟ್ ನಿಮ್ಮದು ಸ್ಟಾರ್ಟಿಂಗ್ ಒಂದು ಒಬ್ಬರು ಇಬ್ಬರು ಸಿಕ್ಕರೂ ಸಾಕು, ಅವ್ರಿಗೆ ಆ ಊಟ ಅಥವಾ ಟೇಸ್ಟ್ ಇಷ್ಟ ಆಯಿತು ಅಂತಂದರೆ ಅವರೇ ಹೋಗ್ತಾ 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 ಬೇರೆಯವರಿಗೆ ರೆಫರ್ ಮಾಡ್ತಾರೆ. ಅದರಿಂದ ನಿಮ್ಮ ಇನ್ಕಮ್ನು ಜನ್ರೇಟ್ ಆಗುತ್ತೆ, ಪ್ಲಸ್ ನಿಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಕೆಲವರು ಹೊಟ್ಟೆನ ನಾನು ತುಂಬಿಸ್ತಾ ಇದ್ದೀನಿ, ನಾನಿನ್ನು ಅನ್ಹೈಜೀನ್ ಫುಡ್ ಕೊಡ್ತಿಲ್ಲ, ಒಳ್ಳೆ ಹೆಲ್ದಿ ಫುಡ್ ಕೊಡ್ತಾ ಇದ್ದೀನಿ, ಹೈಜೀನ್ ಇದೆ, ಆ್ಯಂಡ್ ಇದರಿಂದ ಅವ್ರ ಆರೋಗ್ಯಕ್ಕೂ ತೊಂದರೆ ಆಗಂಗಿಲ್ಲ, ಆ್ಯಂಡ್ ಆ ಸಮಾಧಾನನೂ ನನಗೆ ಸಿಗ್ತಾ ಇದೆ ಅಂತ ಅನ್ನೋದು ನಿಮಗೆ ಸಿಗುತ್ತೆ. ಸೊ ಇನ್ನೂ ಹೇಳೋದಾದರೆ ನೀವು ಯಾವುದಾದ್ರೂ ಒಂದು ಸ್ಪೆಸಿಫಿಕ್ ಡೇ ಇಟ್ಕೊಳ್ಳಿ, ಆ ದಿನ ನೀವು ಯಾವುದ್ರಲ್ಲಿ ಸ್ಪೆಷಲ್ ಡಿಶ್ ಮಾಡ್ತೀರಾ. ಫಾರ್ ಎಕ್ಸಾಂಪಲ್, ಕೆಲವರು ಸ್ವೀಟ್ಸ್ ಚೆನ್ನಾಗಿ ಮಾಡ್ತಿರ್ತಾರೆ, ಕೆಲವರು ಬಿರಿಯಾನಿ ಚೆನ್ನಾಗಿ ಮಾಡ್ತಾರೆ, ಕೆಲವರು ಚಿಕನ್ ಗ್ರೇವಿ ಆಗಿರ್ಬೋದು, ಮಟನ್ ಗ್ರೇವಿ ಆಗಿರ್ಬೋದು, ಕೆಲವು ಒಬ್ಬೊಬ್ಬರು ಒಂದೊಂದರಲ್ಲಿ ಚೆನ್ನಾಗಿ ಅಡುಗೆ ಮಾಡೋದು ಸ್ಕಿಲ್ ಇರುತ್ತೆ ಅವರಿಗೆ. ಸೊ ಯಾವುದು ನೀವು ಚೆನ್ನಾಗಿ ಮಾಡ್ತೀರಲ್ಲ ಅದಕ್ಕೆ ಅಂತಲೇ ಒಂದು ಸ್ಪೆಸಿಫಿಕ್ ಡೇ ಇಟ್ಕೊಳ್ಳಿ. ಸೊ ಇಟ್ಕೊಂಡು ಕೆಲವರಿಗೆ ಡೈಲಿ ಫುಡ್ ಬೇಡ ಅಂತಂದ್ರೂ ಅವರಿಗೆ ವೀಕ್ಲಿ ಫುಡ್ಡು ಒಂದು ಯಾವುದಾದ್ರೂ ಸ್ಪೆಸಿಫಿಕ್ ಐಟಮ್ ಚೆನ್ನಾಗಿತ್ತು, ಇವ್ರು ಚೆನ್ನಾಗಿ ಮಾಡ್ತಾರೆ, ಅಥೆಂಟಿಕ್ ಟೇಸ್ಟ್ ಇದೆ ಅಂತಂದು ಗೊತ್ತಾಯ್ತು ಗೊತ್ತಾದರೆ, ಸೊ ಅವ್ರು ಏನು ಮಾಡ್ತಾರೆ ಅಂದರೆ, ನೋಡಿ ನಮಗೆ ಬಾಕ್ಸ್ ಕಳಿಸೋರು ಒಬ್ಬರು ಈ ಥರ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಒಳ್ಳೆ ಬಿರಿಯಾನಿ ಮಾಡ್ತಾರೆ, ನಿಮಗೂ ಬೇಕಂದರೆ ನಾನು ಎಕ್ಸ್ಟ್ರಾ ಇದನ್ನು ಮಾಡ್ತೀನಿ ಅಂತ ಅವ್ರಾಗ ಅವರಿನೇ ಅವರೇ ಆ ಸ್ಪೆಸಿಫಿಕ್ ಡೇ ದಿನ ನಿಮಗೆ ಆರ್ಡರ್ ಜಾಸ್ತಿ ಬರ್ಬೋದು. ನೀವು ಒಂದು ಬಾಕ್ಸಿಗೆ ಇಷ್ಟು ಅಂತ ಕಾಸ್ಟ್ ಮಾಡ್ಬೋದು.
ಯಾಕಂದರೆ ಡೈಲಿ ಅಂತೂ ಅವ್ರಿಗೆ ಬೇಕಾಗಿರಲ್ಲ. ಯಾವುದಾದ್ರೂ ಒಂದು ದಿನ ಒಂದು ಡಿಶ್, ಫಾರ್ ಎಕ್ಸಾಂಪಲ್ ಅವ್ರಿಗೆ ಸ್ವೀಟ್ ಇಷ್ಟ, ಜಿಲೇಬಿ ಇಷ್ಟ ಆಗಿರ್ಬೋದು, ಅಥವಾ ಕಲಾಕಂದ್ ಏನೋ ಒಂದು ಬೇರೆ ಖವಾ ಇಷ್ಟ ಆಗಿರ್ಬೋದು. ಸೊ ಈ ಥರ ಆ ಅತ್ ಆ ಟೇಸ್ಟ್ ಬೇಕು, ಆ ಅಥೆಂಟಿಕ್ ಟೇಸ್ಟ್ ಬೇಕು, ಅದು ಅಷ್ಟು ಚೆನ್ನಾಗಿರೋ ಸ್ವೀಟ್ ತಿನ್ನಬೇಕು, ಅಥವಾ ಕೆಲವು ಸ್ವೀಟ್ಸ್ ಕೆಲವ್ರಿಗೆ ಫೇವ್ರೇಟ್ ಇರುತ್ತೆ. ಸೊ ಅಂಥವ್ರು ನಿಮಗೆ ಬಂದು ಅಬ್ವಿಯಸ್ಲಿ ಅಪ್ರೋಚ್ ಆಗೇ ಆಗ್ತಾರೆ. ಫಾರ್ ಎಕ್ಸಾಂಪಲ್ ನೋಡಿ, ಫ್ರೈಡೇ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಸ್ವಲ್ಪ ನಾನ್ ವೆಜ್ ಡೇಸ್ ಇರುತ್ತೆ. ನಾನ್ ವೆಜ್ ಡೇಸ್ ದಿನ ನೀವು ಬಿರಿಯಾನಿನ ಆ ಥರ ಏನಾದರೂ ಪ್ಲ್ಯಾನ್ ಮಾಡಿಕೊಂಡ್ರೆ ಅಂಥದನ್ನು ನೀವು ನಾನು ಎಕ್ಸ್ಟ್ರಾ ಬಾಕ್ಸನ್ನು ಕೊಡ್ತೀನಿ ಅಂತಂದು ನೀವು ಯಾರಿಗೆ ಸರ್ವ್ ಮಾಡ್ತಿರ್ತೀರೋ ಅವ್ರಿಗೇನೆ ಹೇಳಿದರೆ ಅವರು ಇನ್ನೂ ಒಂದೆರಡು ಎಕ್ಸ್ಟ್ರಾ ಬಾಕ್ಸನ್ನು ಹೇಳ್ಬೋದು. ನೀವು ಅವ್ರಿಗೇನು ಹೇಳ್ಬೇಕು, ಆ ಥರ ಏನಾದರೂ ಆರ್ಡರ್ಸ್ ಇದ್ದರೆ ಸೊ ಹಿಂದಿನ ದಿನವೇ ನನಗೆ ಹೇಳಿಟ್ಟಿರಿ, ಅಥವಾ ಬೆಳಿಗ್ಗೆ ನಾನು ಅಡುಗೆ ಮಾಡೋಕ್ಕೂ ಮುಂಚೆನೇ ನೀವು ಹೇಳಿಟ್ಟಿರಿ ಅಂತಂದರೆ ಅವ್ರು ನಿಮ್ಗೆ ಹೇಳ್ತಾರೆ. ಸೊ ಈ ಥರನೂ ನಿಮ್ಮದು ನೆಟ್ವರ್ಕ್ ಬಿಲ್ಡಪ್ ಆಗುತ್ತೆ. ನೋಡಿ, ಚಿಕ್ಕ ಚಿಕ್ಕ ಊರಲ್ಲಿ ಆ ಥರ ಯಾವುದೋ ಆಪ್ಷನ್ ಇರಲ್ಲ. ಮ ಹೆಣ್ಮಕ್ಳಿಗೆ ಮನೇಲಿ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗ್ಬೇಕು ಅಂದರೆ ಅವ್ರಿಗೂ ತುಂಬ ಕಷ್ಟ ಆಗುತ್ತೆ. ಅದೇ ಈ ರೀತಿ ಅವ್ರು ಮಾಡೋ ಅಡುಗೆನಲ್ಲೇ ಒಂದು ಸ್ವಲ್ಪ ಜಾಸ್ತಿ ಮಾಡಿದರೆ ಹೆಂಗೂ ಪ್ರಾಸೆಸ್ ಅಂತೂ ಸೇಮ್ ಇರುತ್ತೆ. ಟೈಮ್ ಅಬ್ಬಬ್ಬಾ ಅಂದರೆ ಒಂದು ಹದಿನೈದು ನಿಮಿಷ ಜಾಸ್ತಿ ಆಗ್ಬೋದು, ಇಪ್ಪತ್ತು ನಿಮಿಷ ಜಾಸ್ತಿ ಆಗ್ಬೋದು ಅಷ್ಟೇ, ಬಿಟ್ಟರೆ ತುಂಬ ಏನು ಡಿಫ್ರೆನ್ಸ್ ಇರಲ್ಲ. ಸೊ ಇದರಿಂದ ಎಷ್ಟೋ ಜನ ಹೌಸ್ ವೈಫ್ಗಳಿಗೆ, ಹೋಮ್ ಮೇಕರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಒಂದ್ಸಲ ಟ್ರೈ ಮಾಡಿ. ಸ್ಕೂಲಿಗೆ ಹೋಗೋ ಮಕ್ಕಳಿರ್ತಾರೆ ಕೆಲವು ಸಲ, ಅವರಿಗೆ ಮಧ್ಯಾಹ್ನಕ್ಕೆ ಲಂಚ್ ಕೊಡೋಕ್ಕೆ ಮನೇಲಿ ಅಪ್ಪ ಅಮ್ಮ ಹುಷಾರಿರಲ್ಲ ಅಥವಾ ಇನ್ನೊಂದೇನೋ ಇರುತ್ತೆ. ಹೋಟೆಲಿಗೆ ಹೋಗಿ ಅನ್ಹೆಲ್ದಿ ಫುಡ್ ತರೋದಕ್ಕಿಂತ ಇದೇ ಮನೇಲಿ ಈ ಥರ ಕೊಡ್ತಾರೆ ಬಾಕ್ಸ್ ಅಂತಂದರೆ ಅವ್ರು ಒಂದು ಬಾಕ್ಸ್ ನಿಮಗೆ ಆರ್ಡರ್ ಮಾಡ್ಬೋದು. ರೊಟ್ಟಿ ಚಪಾತಿ ಕೊಡಿ ಅಥವಾ ಚಪಾತಿ ಪಲ್ಯ ಕೊಡಿ, ನಮಗೆ ರೊಟ್ಟಿನೇ ಬೇಕು, ನಮಗೆ ಈ ಥರದೇ ಬೇಕು, ಏನಾದರೂ ಒಂದು ಹೇಳ್ಬೋದು. ನೀವು ಟ್ರೈ ಮಾಡಿ, ಹಾಗೆ ಆಗುತ್ತೆ. ಒಂದು ಸಲ ನೀವು ಇನಿಷಿಯೇಟ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ, ನೀವು ಹೋಗಿ ಅಪ್ರೋಚ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಗೊತ್ತು ಪ್ರತಿ ಮನೆಗೆ ಹೋಗಿ ಹೋಗಿ ಪ್ರತಿಯೊಂದನ್ನು ಹೇಳೋಕ್ಕಾಗಲ್ಲ, ಬಟ್ ಅಟ್ ಲೀಸ್ಟ್ ನೀವು ನೋಡಿ ಆ ಥರ ಸುತ್ತಮುತ್ತ ಯಾರಿದ್ದಾರೆ ಒಂದು ಸಲ ನೀವು ನೀಟಾಗಿ ಅಬ್ಸರ್ವ್ ಮಾಡಿದರೆ ನಿಮ್ಗೆ ಅದು ಒಂದು ಐಡಿಯಾ ಸಿಕ್ಬಿಡುತ್ತೆ. ಸಿಕ್ಕಿದ ತಕ್ಷಣ ಸುತ್ತಮುತ್ತ ಹೋಗ್ಬೋದು, ನೋಡಿ ಅಣ್ಣ, ನೋಡಿ ಅಕ್ಕ, ಈ ಥರ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ಅನ್ನೋಕ್ಕಿಂತ ನಾನು ಕೊಡ್ತೀನಿ ಅಂತಲೇ ಹೇಳಿ. ಅಂದ್ಕೊಂಡಿದ್ದೀನಿ ಅಂದರೆ ಓಕೆ, ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ನಾನು ಕೊಡ್ತೀನಿ, ನಿಮಗೆ ಬೇಕಂದರೆ ಹೇಳಿ, ನಾನು ಕೊ ರೆಡಿ ಮಾಡಿ ಹೇಳ್ತೀನಿ. ಒಂದಿನ ಅಡ್ವಾನ್ಸಾಗಿ ಹೇಳಿದರೆ ನಾನು ಪ್ಲ್ಯಾನ್ ಮಾಡಿನೇ ಇದನ್ನು ಮಾಡ್ತೀನಿ. ಅವ್ರ ಚಾರ್ಜು ಸ್ಟಾರ್ಟಿಂಗೇ ಜಾಸ್ತಿ, ಸಿಕ್ಕಾಪಟ್ಟೆ ಜಾಸ್ತಿ ಅಂತೂ ಇಡೋಕೆ ಹೋಗ್ಬೇಡಿ. ಸ್ಟಾರ್ಟಿಂಗ್ ಲೋನೇ ಇಡಿ, ಎಷ್ಟು ಕಮ್ಮಿ ಇಡ್ತೀರಾ ಅಷ್ಟು ಒಳ್ಳೇದು. ಯಾಕಂದರೆ ಕಮ್ಮಿ ರೇಟಿಗೆ ಒಳ್ಳೆ ಫುಡ್ ಸಿಗುತ್ತಂದರೆ ಮುಂದೆ ಅದಕ್ಕೊಂದು ಒಳ್ಳೆ ಬೆಲೆ ಬಂದೇ ಬರುತ್ತೆ. ದೇವ್ರು ಪ್ರತಿಯೊಂದನ್ನು ನೋಡ್ತಿರ್ತಾನೆ, ನೀವು ಒಳ್ಳೇದು ಮಾಡ್ತೀರಂದರೆ ನಿಮಗೂ ಒಳ್ಳೇದು ಆಗೇ ಆಗುತ್ತೆ. ಸೊ ನಾನು ಹೇಳಿರೋ ಐಡಿಯಾ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೋಡಿ, ಯಾರ್ಯಾರಿಗೆ ಏನೇನು ಸ್ಕೋಪ್ ಇಲ್ಲ, ಎಕ್ಸ್ಪೋಜರ್ ನನಗೆ ತುಂಬ ಇಲ್ಲ ಅಂತಂದರೆ it is very minimum thing. Food ಅನ್ನೋದು ಪ್ರತಿಯೊಬ್ರಿಗೂ ಬೇಕು, ಪ್ರತಿ ಜೀವಿಗೂ ಬೇಕು. ಸೊ ಊಟದಲ್ಲಿ ಲಾಸ್ ಆಗ್ತಾರೆ ಅಂತಂದರೆ ನನ್ನ ಆ ಥರ ಸಿಚುವೇಶನ್ ಅಂಥ ಜನಗಳನ್ನ ನಾನು ತುಂಬಾ ನೋಡಿ ಕಡಿಮೆ ನೋಡಿರೋದು. ಫುಡ್ ಟೇಸ್ಟ್ ಚೆನ್ನಾಗಿಲ್ಲ ಅಂದ್ರೆ ಅಷ್ಟೇ ಅವ್ರು ಡೌನ್ ಆಗ್ತಾರೆ ಹೊರತು ಬೇರೆ ಹೈಜೀನ್ ಮೇಂಟೈನ್ ಮಾಡಬೇಕು, ಟೇಸ್ಟ್ ಚೆನ್ನಾಗಿರಬೇಕು ಅಷ್ಟೇ. ಹೆಲ್ದಿ ಫುಡ್ ಇತ್ತಂದರೆ ಯಾರಾದರೂ ಬಂದು ತಗೋತಾರೆ. ಸೊ ನಾನು ಹೇಳಿರೋ ಟಿಪ್ಪು ಎಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ರಿಯಲಿ ಹೆಲ್ಪ್ಫುಲ್ ಆಗಿದ್ರೆ please do comment in the comment box, comment ಮಾಡಿ ತಿಳಿಸಿ. ನನಗೂ ಖುಷಿ ಆಗುತ್ತೆ, ಕೆಲವ್ರಿಗೆ ನನ್ನ ಹೇಳೋದು ಹೆಲ್ಪ್ ಆಗ್ತಾ ಇದೆ ಅಂತ ನನಗೂ ಒಂದು ಸಮಾಧಾನ ಇರುತ್ತೆ. Thank you so much.